ನಾವು ಹೇಳೋದೊಂದೇ, ಭಗವಂತ ನಮಗೆಲ್ಲ ಕೊಟ್ಟಿದ್ದಾನೆ. ಇಷ್ಟು ಆರೋಗ್ಯವಾಗಿ ಆನಂದವಾಗಿರುವಾಗ ಯಾವುದೋ ಸಣ್ಣ ಕಷ್ಟ ಬಂತಂತ ನಾವು ಆತ್ಮಹತ್ಯೆ ನಾವು ಮಾಡಿಕೊಂಡ್ರೆ ನಮ್ಮ ನಂಬಿಕೊಂಡಿರೋರು ಏನಾಗ್ತಾರೆ, ನಮ್ಮ ಹಿಂದಿರೋರು ಏನಾಗ್ತಾರೆ? ಒಂದು ಸಲ ಒಂದು ಕ್ಷಣ ಯೋಚನೆ ಮಾಡಬೇಕು. ನಮ್ಮ ನಂಬಿಕೊಂಡು ಎಷ್ಟು ಜನ ಇದ್ದಾರೆ, ಇಷ್ಟು ವರ್ಷ ಬದುಕಿದೀವಿ ನಾವು, ಓದಿದೀವಿ ನಾವು, ಈ ತಪ್ಪು ಮಾಡಬಹುದಾ ಮಾಡಬಾರ್ದಾ ಅನ್ನೋ ವಿಚಕ್ಷಣ ಜ್ಞಾನ ಬರಬೇಕು ಅನ್ನೋದೇ ಮುಖ್ಯವಾಗಿ ಈ ಸೆಪ್ಟೆಂಬರ್-10 ಅಲ್ಲಿ ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ. ಸಾವು ಅಂದ್ರೆ ಭಗವಂತ ಕೊಡಬೇಕು. 100 ವರ್ಷ ಆಯುಷ್ ಅಂತ, ಶತಾಯುಷ್ ಅಂತ ನಾವು ಆಶೀರ್ವಾದ ಮಾಡ್ತೀವಿ ನಾವು. ಯಾಕೆ? ಕಷ್ಟ ಇದ್ರು ಸುಖ ಇದ್ರು ಎಲ್ಲ ತಡ್ಕೊಂಡು ಮುಂದಕ್ಕೆ ಹೋಗಿ 100 ವರ್ಷ ಬಾಳಬೇಕು, ಚೆನ್ನಾಗಿರ್ಬೇಕು ಅನ್ನೋದೇ ದೇವರ ಆಶೀರ್ವಾದ. ಅಂತ ಭಗವಂತ 100 ವರ್ಷ ಬದುಕಲಿ ಬಾಳಲಿ ಅಂತ ಆಶೀರ್ವಾದ ಮಾಡುವಾಗ ನಾವ್ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಪುರಾಣದಲ್ಲಿದೆ, ಆತ್ಮಹತ್ಯೆ ಮಾಡಿಕೊಂಡ್ರೆ ನಾವು ದೆವ್ವ ಆಗ್ತೀವಿ, ಇನ್ನೊಂದು ಜನ್ಮ ಬರಬೇಕಾಗುತ್ತೆ, ಇದಕ್ಕಂತ ಕಷ್ಟ ಪಡಿಬೇಕಾದ ಪರಿಸ್ಥಿತಿ ಬರುತ್ತೆ ಅನ್ನೋದು ಶಾಸ್ತ್ರ ಹೇಳ್ತಾ ಇರೋದು ನೀವೆಲ್ಲ ಗೊತ್ತಿರುವಂತ ವಿಷಯ. ಅದಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೋಬಾರದು ಅನ್ನೋದು. ಆತ್ಮಹತ್ಯೆ ಮಾಡ್ಕೋಬೇಕಂದ್ರೆ ಮನುಷ್ಯ ಎಷ್ಟೋ ಫ್ರಸ್ಟ್ರೇಷನ್ ಹೋಗಿರ್ತಾನೆ. ಇನ್ನು ಕಷ್ಟ, ನಾನು ಬದುಕೇನು ಸಾಧನೆ ಮಾಡೋಕ್ಕಾಗಲ್ಲ, ನಾನು ಬದುಕೋದು ವೃಥಾ ವೃಥಾ ಅಂತ ಯೋಚನೆ ಬರುತ್ತೆ. ಎಷ್ಟೋ ಧೈರ್ಯ ಬೇಕು. ಎಷ್ಟೋ ಸಾವಿಗೆ ಬೇಕಾದಷ್ಟು ದಾರಿಗಳಿದೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ. ಎಲ್ಲ ಯೋಚನೆ ಮಾಡ್ತಾರೆ, ಈ ರೀತಿ ಸತ್ರೆ ಹೆಂಗೆ, ಆ ರೀತಿ ಸತ್ರೆ ಹೆಂಗೆ, ಏನೇನೋ ಏನೇನೋ ಯೋಚನೆ ಮಾಡ್ತಾರೆ. ಸಾಯ್ಬೇಕಂದ್ರೆ ಧೈರ್ಯ ಬೇಕು. ಫಾರ್ ಎಕ್ಸಾಂಪಲ್, ಒಂದು ನೇಣು ಹಾಕೋಬೇಕು ಅನ್ಕೊಂಡ್ರಿ, ಎಷ್ಟೋ ಧೈರ್ಯ ಬೇಕು. ಸಾಯಕ್ಕಷ್ಟು ಧೈರ್ಯ ಮಾಡ್ತಾ ಇದ್ರಲ್ವಾ, why can't, ಬದುಕಕ್ಕೆ ಯಾಕೆ ಧೈರ್ಯ ಮಾಡಬಾರದು? ಧೈರ್ಯ ಮಾಡಿ, ನಿಮ್ಮ ತಾಯಿ ಹತ್ರ ಡಿಸ್ಕಸ್ ಮಾಡಿ, ನಿಮ್ಮ ತಂದೆ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಸ್ನೇಹಿತರ ಹತ್ರ ಮಾತಾಡಿ, ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಮಾತಾಡಿ, ನಿಮ್ಮ ವೆಲ್ ವಿಷರ್ಸ್ ಹತ್ರ ಮಾತಾಡಿ, ನನಗೆ ಇಷ್ಟ ಕಷ್ಟ ಬಂತು, ನನ್ನ ಮನಸ್ಸು ನೋವಾಗ್ತಾ ಇದೆ ಅನ್ನೋದು. ಆವಾಗ ಅವರು ಕೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಯಸಿಂಹ ಅಂತ. ಇದು ನನ್ನ ಮೊದಲನೇ ಸಿನಿಮಾ. ನಿಜವಾಗ್ಲೂ ತುಂಬ ಅದೃಷ್ಟ ಮಾಡಿರ್ಬೇಕು ನಾನು. ಯಾಕಂದ್ರೆ ಸಾರು 105 ಫಿಲ್ಮ್ಸ್ ಮಾಡಿದ್ದಾರೆ, 105 ಚಿತ್ರಗಳನ್ನ ಮಾಡಿದ್ದಾರೆ. ನಂದು ಇದು ಮೊದಲನೇ ಸಿನಿಮಾ. ನನ್ನಂತ ಒಂದು ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿರೋದು ನಿಜವಾಗ್ಲೂ ಅವ್ರ ದೊಡ್ಡ ಗುಣ, ದೊಡ್ಡ ಮನಸ್ಸು ಅವ್ರದ್ದು. ಸೊ ಈ ಚಿತ್ರದಲ್ಲಿ ತುಂಬಾ ಒಳ್ಳೆ ಪಾತ್ರ ನನ್ಗೆ ಕೊಟ್ಟಿದ್ದಾರೆ. ನಾನೊಬ್ಬ ಬಡವನ ಮಗ, ರೈತನ ಮಗ, BSc agriculture ಓದ್ತಾ ಇರುವಂತ ಒಂದು ಸ್ಟೂಡೆಂಟ್ ನಾನು. ಸೊ ನನಗೇನಂದ್ರೆ ಒಂದು ಪೊಲಿಟಿಷಿಯನ್ ಮಗ ಪೊಲಿಟಿಷಿಯನ್ ಆಗ್ತಾ ಇದ್ದಾರೆ, ಹೀರೋ ಮಕ್ಕಳು ಹೀರೋ ಆಗ್ತಾ ಇದ್ದಾರೆ.
ಇದರಲ್ಲಿ ನನ್ನೊಂದು ಮೇನ್ ವಿಲನ್ ಪಾತ್ರ. ಒಬ್ಬ ಶ್ರೀಮಂತ ವಿಲನ್ ತನ್ನ ಮಗಳನ್ನ ಅಷ್ಟೇ ಶ್ರೀಮಂತವಾಗಿ ಬೆಳೆಸಿರ್ತಾನೆ, ಅಷ್ಟೇ ಒಂದು ದೊಡ್ಡ ಕಾಲೇಜಿಗೆ ಸೇರಿಸಿರ್ತಾನೆ. ಆ ಮಗಳು ಒಬ್ಬ ಬಡ ರೈತರ ಮಗಳನ್ನ ಪ್ರೀತಿ ಮಾಡ್ತಾರೆ. ಆ ಟೈಮಲ್ಲಿ ಯಾವುದೇ ಅಬ್ವಿಯಸ್ಲಿ ನಮ್ಮ ಸಮಾಜದಲ್ಲಿ ಯಾರು ಒಪ್ಪಲ್ಲ ಅದನ್ನ, ಬಡವ ಶ್ರೀಮಂತ ಭೇದ ಭಾವ ಇದ್ದೇ ಇರುತ್ತೆ. ಆ ಸಮಯದಲ್ಲಿ ಪ್ರೇಮಿಗಳ ಆತ್ಮಹತ್ಯೆ ಮಾಡ್ಕೊತಾರೋ ಇಲ್ಲ ಅಥವಾ ಮನೆಯವರ ಆತ್ಮಹತ್ಯೆ ಮಾಡ್ಕೊಳ್ತಾರೋ ಅನ್ನೋದೇ ಒಂದು ಟ್ವಿಸ್ಟ್ ಇದೆ ಸಿನಿಮಾದಲ್ಲಿ. ದಯವಿಟ್ಟು.
ಎಂಕರೇಜ್ ಮಾಡಿ, ದಯವಿಟ್ಟು ಸಿನಿಮಾ ನೋಡಿ, ಎಲ್ಲರೂ ನೋಡಿ ಸಹಕಾರ ಮಾಡ್ಬೇಕು ಸರ್. ಇನ್ನ ಇಂಥ ಸಿನಿಮಾ ಎಷ್ಟೋ ಬರ್ಬೇಕು, ಥಿಯೇಟರ್ ಎಲ್ಲ ಉಳಿಬೇಕು, ಎಲ್ಲ ಡೆಫಿನೆಟ್ಲಿ ಸಹಕಾರ ಮಾಡಿ ದಯವಿಟ್ಟು.
ಸೆಪ್ಟೆಂಬರ್ 10ರ ಬಗ್ಗೆ ಈ ಸಿನಿಮಾ ಒಳ್ಳೆ ವಿಜಯ ಆಗಬೇಕು. ಅಲ್ಲಿರೋ ಕ್ಯಾಸ್ಟ್, ಕ್ರೂ, ಹೀರೋ, ಡೈರೆಕ್ಟರ್, ಪ್ರೊಡ್ಯೂಸರಲ್ಲಿ ಒಂದು ಸಿನಿಮಾ ತೆಗಿಬೇಕಂತಂದ್ರೆ ಅಷ್ಟು ಸುಲಭವಾದ ವಿಚಾರ ಅಲ್ಲ. ಆ ಸಿನಿಮಾ ಹಿಂದೆ ಇರೋ ಕಷ್ಟ, ಅದರ ಹಿಂದೆ ಇರೋ ಎಷ್ಟು ಮಂದಿ ಒಂದು ಸಹಕಾರ ಏನಿದೆ ಅಲ್ಲ, ಬರೀ ನಮಗೆ ಕಣ್ಣೆದುರಿಗೆ ನಮ್ಮ ಸ್ಕ್ರೀನಲ್ಲಿ ಕಾಣೋದು ಬರೀ ಹೀರೋ, ಹೀರೋಯಿನ್ನು ಇಲ್ಲ ಅಲ್ಲಿರೋ ಆರ್ಟಿಸ್ಟ್ಗಳು, ಕೋ ಆರ್ಟಿಸ್ಟ್ಗಳು ಬಿಟ್ಟರೆ ನಮಗೆ ಬ್ಯಾಕ್ಗ್ರೌಂಡಲ್ಲಿ ಏನು ನಮಗೆ ಕಾಣ್ತಾರಲ್ಲ ಆ ಕಷ್ಟ, ಅದು ತುಂಬ ಅಪಾರವಾದ ಕಷ್ಟ ಅದು.
ಆಶೀರ್ವಾದ ಇದೆ. ಈ ಚಿತ್ರ ಎಲ್ಲ ನೋಡಿ ಒಂದೇ ಹೇಳ್ತೀನಿ ಕೇಳಿ, ನಿಮ್ಗೆ ಒಂದೇ ಲಾಸ್ಟ್ ಮನವಿ, ನೀವು ಮಾಧ್ಯಮದಲ್ಲಿ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತೀವಿ ಆಯ್ತಾ? ಒಳ್ಳೆ ಕಲೆ ಗೌರವ ಕೊಡ್ತೀವಿ. ನಮ್ಮ ಚಿತ್ರನ ನೀವೊಂದು ಇದು ಸೆಂಟಿಮೆಂಟ್ ಚಿತ್ರ ಸಾಧನೆ ಮಾಡೋಕೆ ಈ ಚಿತ್ರದಲ್ಲಿ ಈ ಚಿತ್ರ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ಬೆಳೆಸಬೇಕು, ನಿಮ್ಮ ಕೈಯಲ್ಲೇ ಇದೆ ಅಂತ ಹೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಇವತ್ತು ನಮ್ಮ ಗಣಿಗಳ ತವರೂರು ಬಳ್ಳಾರಿ ಬಂದಿದ್ದೀವಿ. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಏಕೈಕ ನಿರ್ದೇಶಕರು, 105 ಚಲನಚಿತ್ರ ನಿರ್ದೇಶನ ಮಾಡಿರ್ತಕ್ಕಂತಹ ಸಾಯಿ ಪ್ರಕಾಶ್ ಅವರ ನಿರ್ದೇಶನದ ಚಿತ್ರ ಸೆಪ್ಟೆಂಬರ್ 10 ಅದರ ಪ್ರಮೋಷನ್ಗೋಸ್ಕರ ಬಂದಿದ್ದೀವಿ. ಈಗಾಗಲೇ ರಾಜ್ಯದಾದ್ಯಂತ ಅವರು ತನ್ನ ಮೊದಲನೇ ಸಿನಿಮಾ ಅನ್ನೋ ರೀತಿಯಲ್ಲಿ ಈ ಸಿನಿಮಾಗೆ ಪ್ರಚಾರ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಈ ಸಿನಿಮಾ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕೊಡುವಂತಹ ಚಿತ್ರ. ಸಮಾಜದಲ್ಲಿ ಬದುಕೋದಕ್ಕೆ ಜನ ಎಷ್ಟು ಕಷ್ಟಪಡಬೇಕು, ಆ ಸಾಯ್ಬೇಕಾದ್ರೆ ಅಷ್ಟೇ ಕಷ್ಟಪಡ್ತಾರೆ. ಸೊ ಆ ಕಷ್ಟಪಡೋದು ಬೇಡ, ಬದುಕೋದಕ್ಕೂ ಕೂಡ ಎಷ್ಟು ಕಷ್ಟಪಡ್ತಾರೋ ಅಷ್ಟೇ ನೀವು ಸಾಯದೆ ಇರೋದಕ್ಕೂ ಕಷ್ಟಪಡಿ ಅನ್ನೋ ಸಂದೇಶವನ್ನು ಕೊಡೋದಕ್ಕೆ ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ನಂದು ಒಬ್ಬ ಮೇನ್ ವಿಲನ್ ಪಾತ್ರ, ಒಬ್ಬ ಶ್ರೀಮಂತ ಜಮೀನ್ದಾರ.
ತನ್ನ ಮನೆಯಲ್ಲಿ ಕೆಲಸ ಮಾಡುವಂತಹ ಒಬ್ಬ ರೈತನ ಮಗನ್ನ ನನ್ನ ಮಗಳು ಪ್ರೀತಿ ಮಾಡಿರ್ತಾಳೆ. ಅದನ್ನ ಒಂದು ಗೊಂದಲದಲ್ಲಿ ಸಿಗಾಕೊಂಡಾಗ ಆಬ್ವಿಯಸ್ಲಿ ಪ್ರೇಮಿಗಳು ಸಾಯ್ತಾರೆ ಅಥವಾ ಮನೆಯವರು ಸಾಯ್ತಾರೆ. ಸೊ ಇದರಲ್ಲಿ ಯಾರು ಸಾಯ್ತಾರೆ ಅನ್ನೋದು ನಿಮಗೆ ಕುತೂಹಲ ಇದೆ. ಅದನ್ನು ದಯವಿಟ್ಟು ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗಾಗಲೇ ಅವರು ಸುಮಾರು 105 ಚಿತ್ರಗಳಲ್ಲಿ 100 ಚಿತ್ರಗಳು ಯಶಸ್ವಿ, 100 ಡೇಸ್ ಕಂಡಿರುವಂತಹ ಚಿತ್ರಗಳು, ಸಿಲ್ವರ್ ಜೂಬ್ಲಿ ಕಂಡಿರುವಂತಹ ಚಿತ್ರಗಳು. ಅವರು ಈ ಚಿತ್ರಕ್ಕೆ ಪಡ್ತಾ ಇರೋ ಒಂದು ಶ್ರಮ, ಹಾಕ್ತಾ ಇರೋ ಶ್ರಮ, ಅವರ ಅಭಿರುಚಿ ಇದರಲ್ಲೇ ಗೊತ್ತಾಗುತ್ತೆ. ಅವ್ರಿಗೆ ಯಶಸ್ವಿ ಆಗಲಿ. ಇಡೀ ಸೆಪ್ಟೆಂಬರ್-10 ಚಿತ್ರಕ್ಕೆ ಯಶಸ್ವಿ ಆಗಲಿ ಅಂತ ನಾನು ಭಗವಂತನ ಪ್ರಾರ್ಥಿಸ್ತೀನಿ. ಮತ್ತೆ ಬಳ್ಳಾರಿ ಜನತೆಯಲ್ಲೂ ಕೂಡ ನಮ್ಮ ಕನ್ನಡ ಚಿತ್ರಗಳನ್ನು ಗೆಲ್ಲಿಸಿ, ಕನ್ನಡ ಚಿತ್ರಗಳನ್ನು ನೋಡಿ ಉಳಿಸಿ ಅಂತ ಅವರು ಮನವಿಯನ್ನು ಮಾಡ್ಕೊಳ್ತೀನಿ. ಹಾಗೆ ಇವತ್ತು ಬಳ್ಳಾರಿ ನಮಗೆ ಸಂಪೂರ್ಣ ಸಹಕಾರ ಕೊಟ್ಟಿರೋರು ಬಳ್ಳಾರಿಯ ಶಿವರಾಜ್ ಕುಮಾರ್, ಬಳ್ಳಾರಿ ಶಿವಣ್ಣ, ಇಲ್ಲಿ ನಮ್ಮ ಬಳ್ಳಾರಿ ಮಂಜು ಅಂತೀವಿ ಬೆಂಗಳೂರಲ್ಲಿ. ಸೊ ಇವರು ಕೂಡ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಎಲ್ಲ ನಮ್ಮ ಛತ್ರಪತಿ ಶಿವಾಜಿ ಸೇನೆಯವರು ಕೂಡ ಬಂದು ಇಲ್ಲಿ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಈ ವಾಹಿನಿ ಮುಖಾಂತರ ಅಭಿನಂದನೆ ತಿಳಿಸ್ತೀನಿ.
ಫಿಲಿಂ ರಿಲೀಸ್ ಡೇಟ್ ಯಾವಾಗ sir? Film release July Week date decide ಆಗಿಲ್ಲ?
July second week. second week. ಅನೌನ್ಸ್ ಮಾಡ್ತಾರೆ.
Okay sir, okay.